ತಾಸೆಯ ಶಬ್ದಕ್ಕೆ ನರ್ತಕರು ಹೆಜ್ಜೆ ಹಾಕುತ್ತಿದ್ರೆ ಅವರನ್ನ ನೋಡಲು ಜನರ ಪ್ರವಾಹ. ಮೇಲಿಂದ ಮೇಲೆ ತುರುಕುತ್ತಿರುವ ಮಂಡಕ್ಕಿ, ಮೆಣಸು, ಬೆಲ್ಲ ಅದನ್ನ ಗಮನಿಸದೆ ದೇವರನ್ನ ಹಿಡಿದು ಕುಣಿಯುವ ಆವೇಶದ ನರ್ತಕರು. ಕಣ್ಣಿಗೆ ಕುತೂಹಲ ನೀಡುವ ಈ ಸಂಭ್ರಮ ನಡೆದಿದ್ದು ಚಿತ್ರದುರ್ಗದಲ್ಲಿ. ಮೊಹರಂ ಹಿಂದೂ ಮತ್ತು ಮುಸಲ್ಮಾನರ ಭಾವೈಕ್ಯತೆಯ ಸಂಗಮದ ಹಬ್ಬ. ಜಾತಿ ಧರ್ಮಗಳ ಹಂಗಿಲ್ಲದೆ ಮನುಕುಲ ಒಂದೇ ಎಂಬ ಸಂದೇಶ ಸಾರಿ ಸರ್ವ ಧರ್ಮಗಳ ಭಾವೈಕ್ಯತೆಯ ಕೊಂಡಿಯಾಗಿರುವ ಮೊಹರಂ ಹಬ್ಬ ಆಚರಣೆ ಆಧುನಿಕ ಯುಗದಲ್ಲೂ ಸ್ನೇಹ ಭ್ರಾತೃತ್ವದ ಸಂಕೇತವಾಗಿ ನಡೆದುಕೊಂಡು ಬಂದಿದೆ. ಮೊಹರಂ ಸರ್ವಧರ್ಮೀಯರು ಆಚರಿಸುವ ವೈಶಿಷ್ಟ್ಯಪೂರ್ಣ ಹಬ್ಬವಾಗಿದೆ. ಮೊಹರಂ ಹಬ್ಬವನ್ನ ಒಂದೊಂದು ಭಾಗದಲ್ಲಿ ಒಂದೊಂದು ಬಗೆಯಲ್ಲಿ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಮೊಹರಂ ಹಬ್ಬ ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಅತ್ಯಂತ ವಿಶೇಷವೆನಿಸಿದೆ. ಪೀರಲ ದೇವರುಗಳು ಮುಖಾಮುಖಿಯಾಗುವುದನ್ನು ಕಣ್ತುಂಬಿಕೊಳ್ಳಲು ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸುತ್ತಾರೆ. ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ದೊಡ್ಡಪೇಟೆಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಪೀರಲು ದೇವರುಗಳನ್ನು ವಿಜೃಂಭಣೆಯಿಂದ ಮೆರವಣಿಗೆ ನಡೆಸಲಾಯಿತು. ಪೀರಲು ದೇವರುಗಳು ಮುಖಾಮುಖಿಯಾಗುವುದನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ರು. ಗುಡ್ಡಪೀರ ಮಸೀದಿಯ ಹಸೇನ್ ಹುಸೇನ್ ಮಸೀದಿಯಲ್ಲಿ ಒಟ್ಟು 6 ದೇವರುಗಳನ್ನು ಕೂರಿಸಲಾಗಿತ್ತು. ಮೊಕ್ಕಾ ಮಸೀದಿ, ಗಿಡ್ಡು ಮಸೀದಿ, ನಾದೆ ಆಲಿ ಮಸೀದಿ, ಸರ್ಕಾರಿ ಮಸೀದಿಗಳಲ್ಲಿ ಕುಳ್ಳಿರಿಸಿದ ಪೀರಲು ದೇವರುಗಳನ್ನು ದೊಡ್ಡಪೇಟೆಯಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಸಲಾಯಿತು.
ಮೆರವಣಿಗೆಯಲ್ಲಿ 15 ಪೀರಾಲು ದೇವರುಗಳು ಮುಖಾಮುಖಿಯಾಗುತ್ತವೆ. ಮೆರವಣಿಗೆಯಲ್ಲಿ ಭಾಗಿಯಾಗುವ ದೇವರುಗಳನ್ನ ನೋಡಿದ ಭಕ್ತರು ಮೆಣಸು, ಮಂಡಕ್ಕಿ, ಬೆಲ್ಲ ಎರಚಿ ಭಕ್ತಿ ಸಮರ್ಪಿಸಿದ್ರು. ಇನ್ನು ಮೆರವಣಿಗೆಯುದ್ದಕ್ಕೂ ಡೊಳ್ಳು ತಮಟೆ ಸದ್ದುಗಳಿಗೆ ಮಕ್ಕಳು, ಯುವಕರು ಸೇರಿದಂತೆ ಎಲ್ಲ ವಯೋಮಾನದವರು ಕುಣಿದು ಸಂಭ್ರಮಿಸಿದ್ರು. ಮೆರವಣಿಗೆಯಲ್ಲಿ ಸಹಜವಾಗಿ ಸಾವಿರಾರು ಜನ ಸೇರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆಯವರು ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಿ ಶಾಂತಿಯುತ ಮೆರವಣಿಗೆಗೆ ಸಹಕಾರ ನೀಡಿದ್ರು.
ಇದು ಮೊಹರಂ ಹಬ್ಬದ ಇವತ್ತು ಕೊನೆಯ ದಿನ. ಇದನ್ನು ನಾವು 10ನೇ ಕಣ ಅಂತ ಹೇಳ್ತೀವಿ. ಇದು ಆರಂಭದಿಂದಲೂ ಕೂಡ ಈ ಅಮಾವಾಸ್ಯೆ ಆದ ಮರುದಿನದಿಂದ 1ನೇ ಕಣ, 2ನೇ ಕಣ, 3ನೇ ಕಣ, 4ನೇ ಕಣ, 5ನೇ ಕಣ ಅಂತಂದ್ಬಿಟ್ಟು 6, 7, 8, 9ನೇ ಕಣಕ್ಕೆ ನಾವು ರಾತ್ರಿ ಸರ್ಗಸ್ತಿ ಅಂತ ಆಚರಣೆ ಮಾಡ್ತೀವಿ. 10ನೇ ಕಣಕ್ಕೆ ನಾವು ಇದು ಮೊಹರಂ ಕೊನೆಯ ದಿನ ಅಥವಾ ಶಹೀದ್ ಅಂದ್ರೆ ಕರಬಲಾ ದಿನ ಅಂತಂದ್ಬಿಟ್ಟು ಇದಕ್ಕೆ ಆಚರಣೆ ಮಾಡ್ತೀವಿ. ಇದು ಹಜರತ್ ಹಸೇನ್ ಹುಸೇನ್ ಅವರ ಹೆಸರಿನಲ್ಲಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸರ್ವಧರ್ಮ ಸಮನ್ವಯ ಎನ್ನುವಂತೆ ಸರ್ವರು ಕೂಡ ಎಲ್ಲರೂ ಒಂದೇ ಎನ್ನುವಂತ ಭಾವೈಕ್ಯತೆಯಲ್ಲಿ ಆಚರಿಸುವಂತ ಏಕೈಕ ಹಬ್ಬ ಅಂದ್ರೆ ಈ ಮೊಹರಂ ಹಬ್ಬ. ಈ ಮೊಹರಂ ಹಬ್ಬದಲ್ಲಿ ಬಹಳಷ್ಟು ಹಿಂದೂಗಳು ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ, ಮುಸ್ಲಿಮರು ಆಚರಣೆ ಮಾಡ್ತಾರೆ.